ನೋಡಿ, ಇದಕ್ಕೆ ಎರಡು ಸ್ಪೂನು ಧನಿಯಾ ಮತ್ತು ಎರಡು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಮೆಣಸು, ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನು ಮೆಂತ್ಯ, ಎರಡು ಸ್ಪೂನು ಉದ್ದಿನ ಬೇಳೆನ ಹಾಕಿ ಚೆನ್ನಾಗಿ ಹುರ್ದಿಟ್ಕೊಂಡಿದ್ದೀನಿ. ಸಬ್ ಸಪ್ರೇಟ್ ಹುರ್ಕೊಳ್ಳಿ ಇದನ್ನು. ಮತ್ತು ಹಾಗೆ ಸ್ವಲ್ಪ ಕರ್ಬೇವು ಸೊಪ್ಪು ಹುರಿದಿರೋ ಅಂಥದ್ದು, ಮತ್ತು ಸೀಬೆಹಣ್ಣು ಗಾತ್ರದ ಚಿಕ್ಕ ಸೀಬೆಹಣ್ಣು ಗಾತ್ರದ ಒಂದು ಹುಣಸೆಹಣ್ಣು, ಮತ್ತು ಹುರಿದಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡೂ ಇದೆ ನೋಡಿ. ಒಂದು ಏಳೆಂಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ ಖಾರಕ್ಕೆ ತಕ್ಕನಾಗೆ, ಮತ್ತು ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ. ಹುಣಸೆಹಣ್ಣು ಚೆನ್ನಾಗಿ ನೆನೆಸಿ ಇಟ್ಕೊಂಡಿರೋವಂಥದ್ದು. ಚೆನ್ನಾಗಿ ಈ ಥರ ನೆನೆಸಿ ಕಿವುಚಿ ಇಟ್ಕೋಬೇಕು ಇದನ್ನು. ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಗೊಜ್ಜು ತಿಂಗಳಾದರೂ ಕೆಡೋದಿಲ್ಲ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ. ನಂತರ ಅದಕ್ಕೆ ಸಾಸಿವೆನ ಹಾಕ್ಕೊಳ್ಳೋಣ. ಎರಡು ಸ್ಪೂನ್ ಸಾಸಿವೆ ಹಾಕ್ಕೋಬೇಕು ಚಿಕ್ಕ ಸ್ಪೂನಲ್ಲಿ. ಮತ್ತು ಒಂದು ಸ್ಪೂನ್ ಕಡಲೆಬೇಳೆ, ಸಾರಿ ಉದ್ದಿನಬೇಳೆ, ಕಡಲೆಬೇಳೆ ಒಂದು ಸ್ಪೂನು, ಉದ್ದಿನಬೇಳೆ ಒಂದು ಸ್ಪೂನು ಒಗ್ಗರಣೆಗೆ ಹಾಕ್ಕೋಬೇಕು. ಕಡಲೆಕಾಯಿ ಬೀಜ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಕರಿಬೇವು ಮತ್ತು ಒಣಗಿದ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಯಾಕಂದರೆ ನೀವು ತಿಂಗಳು ಗಟ್ಟಲೆನೂ ಇಟ್ಟರು ಏನು ಹಾಳಾಗಲ್ಲ. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಒಂದೆರಡು ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ. ಇದು ತುಂಬಾ ಟೇಸ್ಟಾಗಿರುತ್ತೆ ಹುಳಿಗೊಜ್ಜನ್ನು.
ಕಲಸಿಟ್ಕೊಂಡಿರೋಂಥ ಹುಣಸೆ ಹಣ್ಣಿನ ರಸನ ಹಾಕೋಬೇಕಾಗುತ್ತೆ. ನೀವು ಇದನ್ನ ಮಾಡಿಟ್ಕೊಂಡ್ರೆ ಎಮರ್ಜೆನ್ಸಿಗೆ ಏನಾದರೂ ಹೊರಗಡೆ ಹೋಗಿ ಬಂದಾಗ ಏನು ಮಾಡ್ಲಿಕ್ಕಾಗಿಲ್ಲ ಅಂತ ಅಂದರೆ ಇದನ್ನ ಹಾಕೊಂಡು ತಿನ್ಬೋದು. ಒಂದು ತಿಂಗಳು ಎರಡು ತಿಂಗಳು ಗಂಟನೂ ಇರುತ್ತೆ. ನಾನು ನಮ್ಮಮ್ಮ ಬಂದಾಗ ಈ ಥರ ಮಾಡಿಸ್ಕೊತೀನಿ, ಒಂದು ತಿಂಗಳು ಬರುತ್ತೆ ನನಗೆ.
ಆಫ್ ಮಾಡು.
ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು
ಬೇಕಾದ
ಒಂದು ನಲ್ಲಿಕಾಯಿ ಗಾತ್ರದ್ದು ಬೆಲ್ಲನ ಹಾಕೊಳ್ಳೋಣ. ಅದಕ್ಕೆ ಪುಡಿ ಮಾಡಿಬಿಟ್ಟು ಅದು ಚೆನ್ನಾಗಿ ಕರಗಲಿ.
ಒಂದು ಸ್ಪೂನ್ ಸಾಲ್ಟ್ ಹಾಕ್ಬೇಕು.
ಇದಕ್ಕೆ ಒಂದು ಸ್ಪೂನು ಸಾಲ್ಟ್, ರುಚಿಗೆ ತಕ್ಕಂಗೆ ಉಪ್ಪು ಹಾಕ್ಕೊಳ್ಳಿ. ನಾನು ಒಂದೇ ಸ್ಪೂನ್ ಸಾಲ್ಟ್ ಹಾಕ್ತಾಯಿದ್ದೀನಿ. ರೋಸ್ಟ್ ಮಾಡಿ ಇಟ್ಟಿರೋಂಥದ್ದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಜಾರ್ಗೆ ಹಾಕಿ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೋಬೇಕು. ಇದು ಫುಲ್ಲು ಸ್ಮೂತಾಗಿ ಬರಬೇಕು. ಇದೆಲ್ಲ ರುಬ್ಕೊಳ್ಳೋಣ.
ಪೌಡ್ರು
ನೀರು ಹಾಕ್ಬಾರ್ದು, ಹಾಗೆ ಡ್ರೈ ಆಗಿ ಮಾಡ್ಕೋಬೇಕು.
ಅಲ್ಲಿ ಸ್ವಿಚ್ ಆಫ್ ಮಾಡು.
ನೋಡಿ, ಈ ಥರ ಗ್ರೈಂಡ್ ಆಗಿದ್ರೆ ಸಾಕು. ಈಗ ಇದಕ್ಕೆ ಪೌಡ್ರ್ ಮಾಡಿ ಇಟ್ಕೊಂಡಿರೋಂಥದ್ದನ್ನ ಪೌಡ್ರನ್ನ ಹಾಕೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇದನ್ನು. ಅದು ಬರ್ತಾ ಬರ್ತಾ ಗಟ್ಟಿ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಚೆನ್ನಾಗಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು.
ಇದಕ್ಕೆ ಕೊಬ್ಬರಿ ತುರಿ ಇದ್ರೂ ಸುಧಾ ಹಾಕೋಬೋದು, ಇನ್ನೂ ಚೆನ್ನಾಗಿರತ್ತೆ. ನೋಡಿ, ಎಣ್ಣೆ ಬಿಡ್ತಾ ಇದೆ. ನೀರು ಹಾಕ್ಬೇಕಾ ಮಮ್ಮಿ? ನೀರೇನು ಹಾಕೋದು ಬೇಡ ಇದಕ್ಕೆ, ಹಾಗೆ ಫ್ರೈ ಮಾಡಬೇಕು. ಸ್ವಲ್ಪ ಟೇಸ್ಟ್ ನೋಡಿ. ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಗೊಜ್ಜು ರೆಡಿಯಾಗಿದೆ. ನೋಡಿ, ಗೊಜ್ಜು ರೆಡಿಯಾಗಿದೆ. ನೋಡಿ, ರೈಸ್ ಜೊತೆ ಕಲಸಿದ್ರೆ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಮತ್ತು ನನಗೆ ಹೇಳಿ ಹೇಗೆ ಬಂತು ಅಂತ. ನೋಡಿ, ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ.